KP Poornachandra Tejasvi ಕನ್ನಡದ ಪ್ರಮುಖ ಸಾಹಿತಿ, ಲೇಖಕ, ಕಾದಂಬರಿಕಾರ, ರಾಷ್ಟ್ರಕವಿ ಕುವೆಂಪುರವರ ಪುತ್ರ KP Poornachandra Tejasvi ಅವರು ಸೆಪ್ಟೆಂಬರ್ 8, 1938ರಂದು ಜನಿಸಿದರು. ಇವರ ತಂದೆ ರಾಷ್ಟ್ರಕವಿ ಕುವೆಂಪು. ಇವರ ತಾಯಿ ಹೇಮಾವತಿ. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳಿ. ಇವರ ಕೃತಿಗಳು ಕರ್ವಾಲೋ, ನಿಗೂಢ ಮನುಷ್ಯರು, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಮಾಯಾಲೋಕ, ಕಿರಗೂರಿನ ಗಯ್ಯಾಳಿಗಳು, ಸ್ವರೂಪ, ಕಾಡು ಮತ್ತು ಕ್ರೌರ್ಯ ಮುಂತಾದವು. ಇವರ ಆತ್ಮಚರಿತ್ರೆ ಅಣ್ಣನ ನೆನಪು. ಪ್ರಶಸ್ತಿಗಳು: ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೊದಲಾದಂತಹ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಇವರು ಏಪ್ರಿಲ್ 5, 2007ರಂದು ನಿಧನರಾದರು.